ದಲಿತರ ಪಾಲಿಗೆ ಕರ್ನಾಟಕದಲ್ಲಿ ಕಾಂಗ್ರೆಸ್ ಹಾಗೂ ಬಿಜೆಪಿ ನಡುವೆ ಯಾವುದೇ ವ್ಯತ್ಯಾಸನೇ ಇಲ್ವಾ? ದಲಿತರಿಗಾಗಿ ಇಟ್ಟಿರುವ ಅನುದಾನವನ್ನ ಗ್ಯಾರಂಟಿಗಳಿಗಾಗಿ ಖರ್ಚು ಮಾಡ್ತಿರುವ ಸಿದ್ದರಾಮಯ್ಯ ಸರ್ಕಾರದ ಧೋರಣೆ ಎಷ್ಟು ದಲಿತ ವಿರೋಧಿಯಾಗಿದೆ. ಗ್ಯಾರಂಟಿಗಳಿಗಾಗಿ ಉಳ್ಳವರಿಂದ ಹಣ ಪಡೆಯೋದನ್ನ ಬಿಟ್ಟು ದಲಿತರಿಂದ ಹಣ ಸುಲಿಯುವ ಕಾಂಗ್ರೆಸ್ ಸರ್ಕಾರದ ಕ್ರಮ ಎಷ್ಟು ದೊಡ್ಡ ಮೋಸ. ಗ್ಯಾರಂಟಿಗಳಿಗಾಗಿ ದಲಿತರ ದುಡ್ಡನ್ನ ಅದೆಷ್ಟು ಕಬಳಿಸಲಾಗಿದೆ. ಹೇಗೆಲ್ಲ ದಲಿತರಿಗಾಗಿ ಇಟ್ಟ ದುಡ್ಡನ್ನ ಗ್ಯಾರಂಟಿಗಳ ಕಡೆ ತಿರುಗಿಸಿ ದಲಿತರಿಗೆ ಮೋಸ ಮಾಡಲಾಗಿದೆ. ಬಿಜೆಪಿ ಮಾಡಿದ ಮೋಸಕ್ಕೆ ಪ್ರತಿಯಾಗಿ ಕಾಂಗ್ರೆಸ್ ಅನ್ನ ಬೆಂಬಲಿಸಿದ್ದ ದಲಿತರಿಗೆ ಸಿದ್ದರಾಮಯ್ಯ ಸರ್ಕಾರ ಕೊಡೋ ಕೊಡುಗೆ ಇದೇನಾ? ಕರ್ನಾಟಕ ಸರ್ಕಾರದ ಗ್ಯಾರಂಟಿ ಕಾರ್ಯಕ್ರಮಗಳು ಸಾಮಾನ್ಯ ಜನರ ಪರವಾದ ಕಾರ್ಯಕ್ರಮಗಳಾಗಿವೆ. ಆದರೆ ಎಸ್ಸಿಎಸ್ಪಿ ಟಿಎಸ್ಪಿ ಯೋಜನೆ ಗ್ಯಾರಂಟಿ ಕಾರ್ಯಕ್ರಮದಂತಲ್ಲ. ಸಮಾಜದ ಕಟ್ಟಕಡೆಯ ಸಮುದಾಯಗಳು ಇತರ ಸಮುದಾಯಗಳಿಗಿಂತ ಎಲ್ಲ ರೀತಿಯಲ್ಲೂ ಹಿಂದುಳಿದಿರೋದ್ರಿಂದ ಈ ಯೋಜನೆಯನ್ನ ರೂಪಿಸಿದ್ದು, ಇದರ ಗುರಿ ದಲಿತರು ಮತ್ತು ದಲಿತೇತರರ ನಡುವಿನ ಅಸಮಾನ ಅಂತರವನ್ನ ಕಡಿಮೆ ಮಾಡುವುದಾಗಿದೆ. ಈ ಮೂಲಕ ಸಾಮಾಜಿಕ ಆರ್ಥಿಕವಾಗಿ ದಲಿತರನ್ನ ಸಬಲರನ್ನಾಗಿ ಮಾಡುವುದಾಗಿದೆ. ಆದರೆ ರಾಜ್ಯದಲ್ಲಿ ಈ ಯೋಜನೆಯನ್ನ ಅತಿ ಹೆಚ್ಚು ದುರ್ಬಳಕೆ ಮಾಡಿಕೊಳ್ತಿದ್ದು ಅದರ ಮುಖ್ಯ ಆಶಯವನ್ನೇ ಬುಡಮೇಲು ಮಾಡಲಾಗ್ತಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿಗೆ ಎಸ್ಸಿಎಸ್ಪಿ ಟಿಎಸ್ಪಿ ಯೋಜನೆಗೆ ಮೂವತ್ತೊಂಬತ್ತು ಸಾವಿರದ ನೂರ ಇಪ್ಪತ್ತೊಂದು ಕೋಟಿ ರೂಪಾಯಿಗಳನ್ನ ಮೀಸಲಿಡಲಾಗಿತ್ತು. S C S P T S P website ಪ್ರಕಾರ ಜನವರಿ ಎರಡ್ ಸಾವಿರದ ಇಪ್ಪತ್ತೈದರ ಹೊತ್ತಿಗೆ ಇದರಲ್ಲಿ ಖರ್ಚು ಮಾಡಿರುವ ಹಣ ಕೇವಲ ಇಪ್ಪತ್ತೊಂದು ಸಾವಿರದ ಏಳ್ನೂರ ನಲವತ್ತಾರು ಕೋಟಿ ಮಾತ್ರ. ಅಂದ್ರೆ ಹದಿನೇಳು ಸಾವಿರದ ಮುನ್ನೂರ ಎಪ್ಪತ್ತೈದು ಕೋಟಿ ರೂಪಾಯಿನಷ್ಟು ಹಣವನ್ನ ಇನ್ನೂ ಬಿಡುಗಡೆಗೊಳಿಸಿಲ್ಲ ಅಥವಾ ವೆಚ್ಚ ಮಾಡಿಲ್ಲ. ರಾಜ್ಯದ ಎಲ್ಲಾ ವಿಧದ ಹಿಂದುಳಿದಿರುವಿಕೆಯಲ್ಲೂ ಅತಿ ಹೆಚ್ಚು ಹಿಂದುಳಿದಿರುವ ಮೊದಲ ಸಮುದಾಯವೇ ದಲಿತರು. ಅತಿ ಹೆಚ್ಚು ಅನಕ್ಷರಸ್ಥರು, ನಿರಾಶ್ರಿತರು, ಅನಾಥರು, ಕೂಲಿ ಕಾರ್ಮಿಕರು, ಪೌರ ಕಾರ್ಮಿಕರು, ಬಡವರು, ಅತಿ ಹೆಚ್ಚು ದೌರ್ಜನ್ಯಕ್ಕೆ ಒಳಗಾಗೋರು ದಲಿತರೇ ಆಗಿದ್ದಾರೆ. ಹೀಗಿರುವಾಗ ಅಂತವರಿಗೆ ಅನುಕೂಲ ಮಾಡಿಕೊಡೋಕೆ, ಬದುಕನ್ನ ಕಟ್ಕೊಡೋಕೆ S C S P T S P ಯೋಜನೆಯ ಹಣವನ್ನ ವಿಪುಲವಾಗಿ ಬಳಸ್ಕೊಳ್ಬೋದಾಗಿತ್ತು. ಆದರೆ ಇಲ್ಲಿವರೆಗೂ ಯಾವುದೇ ಸರ್ಕಾರ ಇದರ ಬಗ್ಗೆ ಗಂಭೀರವಾದ ಆಲೋಚನೆಯನ್ನೇ ಮಾಡಲಿಲ್ಲ. ಇಂದಿನ ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರವಂತೂ ಗ್ಯಾರಂಟಿ ಯೋಜನೆಯನ್ನ ಜಾರಿ ಮಾಡಿ ಉತ್ತಮ ಕೆಲಸವನ್ನೇ ಮಾಡಿದೆಯಾದ್ರೂ ಆ ಐದು ಗ್ಯಾರಂಟಿಗಳಿಗೆ ಎಸ್ಸಿಎಸ್ಪಿ ಟಿಎಸ್ಪಿ ಯೋಜನೆಯ ಹಣವನ್ನ ಬಳಸಿಕೊಂಡು ದಲಿತರು ಮತ್ತು ದಲಿತೇತರರ ನಡುವಿನ ಸಮಾಜೋ ಆರ್ಥಿಕ ಅಸಮಾನ ಅಂತರವನ್ನ ಕಡಿಮೆ ಮಾಡಬಹುದಾಗಿದ್ದ ಅವಕಾಶವನ್ನ ಬೇಕಂತಲೇ ಕೈಚೆಲ್ಲಿದೆ. ಸ್ವತಃ ಸಿದ್ದರಾಮಯ್ಯನವರ ಸರ್ಕಾರವೇ ಜಾರಿಗೆ ತಂದ ಎಸ್ಸಿಎಸ್ಪಿ ಟಿಎಸ್ಪಿ ಯೋಜನೆಯನ್ನ ಅವರೇ ನೆಲಸಮ ಮಾಡಿದಂತಾಗಿದೆ. ಈಗಾಗಲೇ ತಿಳಿಸಿದಂತೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಮೀಸಲಿಟ್ಟಿದ್ದ ಹಣದ ಕೇವಲ ಶೇಕಡ ಐವತ್ತಾರರಷ್ಟನ್ನ ಜನವರಿ ಅಂತ್ಯಕ್ಕೆ ಖರ್ಚು ಮಾಡಲಾಗಿದೆ. ಇನ್ನೆರಡು ತಿಂಗಳಲ್ಲಿ ಉಳಿದ ಹಣವನ್ನ ಆತುರಾತುರವಾಗಿ ವೆಚ್ಚ ಮಾಡಲಾಗತ್ತೆ ಅಥವಾ ಕಾಯ್ದೆ ತಿಳಿಸುವಂತೆ ಉಳಿದ ಹಣವನ್ನ ಮುಂದಿನ ವರ್ಷಕ್ಕೆ ವರ್ಗಾಯಿಸಿ ಕೈ ತೊಳೆದುಕೊಳ್ಳಲಾಗತ್ತೆ. ಅಲ್ಲಿಗೆ ಈ ಯೋಜನೆಯ ಆಶಯ ಮಣ್ಣು ಪಾಲಾದಂತೆ. ಇಲ್ಲಿವರೆಗೆ ಖರ್ಚು ಮಾಡಿರುವ ಇಪ್ಪತ್ತೊಂದು ಸಾವಿರದ ಏಳ್ನೂರ ನಲವತ್ತಾರು ಕೋಟಿ ರೂಪಾಯಿನಲ್ಲಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಹೆಚ್ಚು ವಿನಿಯೋಗಿಸಲಾಗಿದೆ. ಅದು ಕೂಡ ದಲಿತರಿಗೆ ಅವಶ್ಯವಿರುವ ಕಾರ್ಯಕ್ರಮಗಳಿಗಲ್ಲದೆ ಗೃಹಲಕ್ಷ್ಮಿ ಯೋಜನೆಗೆ ಮೂರ್ ಸಾವಿರದ ಎಂಟುನೂರ ಇಪ್ಪತ್ತೈದು ಕೋಟಿ ರೂಪಾಯಿಗಳನ್ನ ವ್ಯಯಿಸಲಾಗಿದೆ. ಅಷ್ಟೇ ಅಲ್ಲದೆ ನಾಲ್ಕು ಸಾವಿರದ ಐವತ್ತೇಳು ಕೋಟಿ ರೂಪಾಯಿಗಳನ್ನ ಈ ಯೋಜನೆಗಾಗಿನೇ ಮೀಸಲಿಡಲಾಗಿದೆ. ಅಂದ್ರೆ ಒಟ್ಟು ಗೃಹಲಕ್ಷ್ಮಿ ಯೋಜನೆಗೆ ಏಳ್ ಸಾವಿರದ ಎಂಟುನೂರ ಎಂಬತ್ತೆರಡು ಕೋಟಿ ರೂಪಾಯಿ ಹಣವನ್ನ ಮೀಸಲಿಡಲಾಗಿದೆ. ಗೃಹಜ್ಯೋತಿ ಕಾರ್ಯಕ್ರಮಕ್ಕೆ ಎರಡ್ ಸಾವಿರದ ಐನೂರ ಎಂಬತ್ತಾರು ಕೋಟಿ ರೂಪಾಯಿಯನ್ನ ಮೀಸಲಿಟ್ಟಿದ್ದು ಎರಡ್ ಸಾವಿರದ ಹದಿನಾರು ಕೋಟಿ ರೂಪಾಯಿಯನ್ನ ಖರ್ಚು ಮಾಡಲಾಗಿದೆ. ಇದೇ ಇಂಧನ ಇಲಾಖೆಯಡಿ ಸೋಲಾರ್ ಪಂಪ್ ಸೆಟ್ಗಳಿಗೆ ಮೀಸಲಿಟ್ಟಿರುವ ಹನ್ನೆರಡು ಪಾಯಿಂಟ್ ಸೊನ್ನೆ ಆರು ಕೋಟಿ ರೂಪಾಯಿನಲ್ಲಿ ಒಂದ್ ರೂಪಾಯಿಯನ್ನು ಖರ್ಚು ಮಾಡಿಲ್ಲ. ಉಚಿತ ಬಸ್ ಗ್ಯಾರಂಟಿ ಶಕ್ತಿಗೆ ಒಂದ್ ಸಾವಿರದ ನಾನೂರ ಐವತ್ತೊಂದು ಕೋಟಿ ರೂಪಾಯಿಯನ್ನ ಮೀಸಲಿರಿಸಿದ್ದು ಒಂದ್ ಸಾವಿರದ ಇನ್ನೂರ ಹತ್ತು ಕೋಟಿ ರೂಪಾಯಿ ವೆಚ್ಚ ಮಾಡಲಾಗಿದೆ. ಇದಲ್ಲದೆ ಕಲ್ಯಾಣ ಕರ್ನಾಟಕ ಸಾರಿಗೆ ಸಂಸ್ಥೆಗೆ ಎಪ್ಪತ್ತೇಳು ಕೋಟಿ ರೂಪಾಯಿ, ವಾಯುವ್ಯ ಕರ್ನಾಟಕ ಸಾರಿಗೆ ಸಂಸ್ಥೆಗೆ ಕೆಎಸ್ಆರ್ಟಿಸಿಗೆ ನೂರ ಇಪ್ಪತ್ನಾಲ್ಕು ಕೋಟಿ ರೂಪಾಯಿ, ಬಿಎಂಟಿಸಿಗೆ ಐವತ್ತೊಂದು ಕೋಟಿ ರೂಪಾಯಿ ಮೀಸಲಿಟ್ಟಿರೋದು ಯಾವ ಉದ್ದೇಶಕ್ಕೆ ಅನ್ನೋದೇ ಅರ್ಥವಾಗ್ತಾ ಇಲ್ಲ. ಅನ್ನಭಾಗ್ಯ ಯೋಜನೆಗೆ ಹಣ ಪಾವತಿ ಮಾಡ್ತಿರುವ ಕಾರಣ ಆಹಾರ ಇಲಾಖೆಗೆ ಎರಡ್ ಸಾವಿರದ ಆರುನೂರ ಮೂವತ್ತೇಳು ಪಾಯಿಂಟ್ ನಾಲ್ಕು ನಾಲ್ಕು ಕೋಟಿ ರೂಪಾಯಿಯನ್ನ ಮೀಸಲಿಡಲಾಗಿದ್ದು, ಅದರಲ್ಲಿ ಅನ್ನಭಾಗ್ಯ ಹಣವನ್ನ ಖಾತೆಗೆ ಹಾಕೋಕೆ ಎರಡ್ ಸಾವಿರದ ನೂರ ಎಂಬತ್ತಾರು ಕೋಟಿ ರೂಪಾಯಿಗಳನ್ನ ಮೀಸಲಿಡಲಾಗಿದೆ. ಯುವ ನಿಧಿ ಯೋಜನೆಗೆ ನೂರ ಎಪ್ಪತ್ತೈದು ಕೋಟಿ ರೂಪಾಯಿಗಳನ್ನ ಮೀಸಲಿಡಲಾಗಿದೆ. ಹೀಗೆ ಒಟ್ಟಾರೆ ಎಸ್ಸಿ ಎಸ್ಪಿ ಟಿಎಸ್ಪಿ ಯೋಜನೆಗೆ ಮೀಸಲಿಟ್ಟಿರುವ ಒಟ್ಟು ಹಣದಲ್ಲಿ ಹದಿನಾಲ್ಕು ಸಾವಿರದ ಇನ್ನೂರ ಎಂಬತ್ತು ಕೋಟಿ ರೂಪಾಯಿಗಳನ್ನ ಗ್ಯಾರಂಟಿ ಯೋಜನೆಗೆ ಮೀಸಲಿರಿಸಲಾಗಿದೆ. ಈ ಮೂಲಕ ಯೋಜನೆಯ ಶೇಕಡ ಮೂವತ್ತಾರರಷ್ಟು ಹಣವನ್ನ ದಲಿತರ ಅತ್ಯಗತ್ಯ ಕಾರ್ಯಕ್ರಮಗಳಿಗೆ ಮೀಸಲಿರಿಸದೆ ಕಾಂಗ್ರೆಸ್ ಸರ್ಕಾರ ತನ್ನ ಗ್ಯಾರಂಟಿ ಯೋಜನೆಗೆ ಬಳಸಿಕೊಂಡಿರುವುದು ಅತ್ಯಂತ ಖಂಡನೀಯ ವಿಚಾರವಾಗಿದೆ. ಈ ಮೇಲಿನ ಅಚಾತುರ್ಯದಿಂದ ದಲಿತರಿಗೆ ಅತಿ ಹೆಚ್ಚು ಹಣ ಮೀಸಲಿಡಬೇಕಿದ್ದ ಸಮಾಜ ಕಲ್ಯಾಣ ಇಲಾಖೆಗೆ ಕೇವಲ ನಾಲ್ಕು ಸಾವಿರದ ನೂರ ಎಪ್ಪತ್ನಾಲ್ಕು ಕೋಟಿ ರೂಪಾಯಿ ಮೀಸಲಿಟ್ಟಿದ್ದು ಮೂರನೇ ಸ್ಥಾನಕ್ಕೆ ತಳ್ಳಲ್ಪಟ್ಟಿದೆ. ಅದರಲ್ಲೂ ಇನ್ನೂ ಎರಡ್ ಸಾವಿರದ ಇನ್ನೂರ ಎಂಬತ್ನಾಲ್ಕು ಕೋಟಿ ರೂಪಾಯಿಯನ್ನ ಖರ್ಚೇ ಮಾಡಿಲ್ಲ. ಕಾಲೇಜು ವಿದ್ಯಾರ್ಥಿಗಳ ಪ್ರೋತ್ಸಾಹ ಧನಕ್ಕೆ ಮೀಸಲಿಟ್ಟಿರೋದು ಕೇವಲ ನೂರು ಕೋಟಿಯಾಗಿದ್ದು ಅದರಲ್ಲೂ ಇಪ್ಪತ್ತು ಕೋಟಿಯನ್ನ ಉಳಿಸಿಕೊಳ್ಳಲಾಗಿದೆ. ಬಾಬು ಜಗಜೀವನ್ ರಾಮ್ ಚರ್ಮ ಕೈಗಾರಿಕೋದ್ಯಮ ಸಹಕಾರ ಸಂಘ ನಷ್ಟದಲ್ಲಿದೆ ಅಂತ ಹೇಳ್ತಿರುವ ಸರ್ಕಾರ ಅದರ ಅಭಿವೃದ್ಧಿಗೆ ಮೂವತ್ತೈದು ಕೋಟಿ ರೂಪಾಯಿಯನ್ನ ಮೀಸಲಿಟ್ಟಿತ್ತಾದ್ರೂ ಖರ್ಚು ಮಾಡಿರೋದು ಕೇವಲ ಒಂಬತ್ತು ಕೋಟಿ ರೂಪಾಯಿ ಅಷ್ಟೇ. ಪೋಸ್ಟ್ ಮೆಟ್ರಿಕ್ ಸ್ಕಾಲರ್ಶಿಪ್ಗೆ ಮೀಸಲಿಟ್ಟಿರುವ ರಾಜ್ಯ ಹಂಚಿಕೆಯ ಇನ್ನೂರ ಮೂವತ್ತು ಕೋಟಿ ರೂಪಾಯಿಗಳನ್ನ ಇನ್ನೂ ಮುಟ್ಟೇ ಇಲ್ಲ. ಗ್ಯಾರಂಟಿ ಯೋಜನೆಗೂ ಮೊದಲು ಎಸ್ಸಿ ಎಸ್ಪಿ ಟಿಎಸ್ಪಿ ಯೋಜನೆಗೆ ಮೀಸಲಿರಿಸಿದ್ದ ಹಣದಲ್ಲಿ ಸಿಂಹಪಾಲನ್ನ ಪಡಿತಿದ್ದ ಸಮಾಜ ಕಲ್ಯಾಣ ಇಲಾಖೆ ಯಾವಾಗಲೂ ಅಗ್ರಸ್ಥಾನದಲ್ಲಿತ್ತು. ನಂತರ ಕಂದಾಯ ಮತ್ತು ಗ್ರಾಮೀಣಾಭಿವೃದ್ಧಿ ಇಲಾಖೆಗಳಿದ್ವು. ಆದರೆ ಈಗ ಗ್ಯಾರಂಟಿ ಯೋಜನೆಗಳಿಗೆ ದಲಿತರ ಹಣವನ್ನು ಬಳಸ್ಕೊಳ್ತಿರೋದ್ರಿಂದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಅಗ್ರಸ್ಥಾನದಲ್ಲಿದೆ, ಇಂಧನ ಇಲಾಖೆ ಎರಡನೇ ಸ್ಥಾನದಲ್ಲಿದೆ. ದಲಿತರ ಬದುಕನ್ನ ಸಹ್ಯಗೊಳಿಸೋಕೆ ಹೆಚ್ಚು ಧನ ವಿನಿಯೋಗಿಸಬೇಕಿದ್ದ ಕಂದಾಯ ಮತ್ತು ಗ್ರಾಮೀಣಾಭಿವೃದ್ಧಿ ಇಲಾಖೆಗಳು ನಾಲ್ಕು ಮತ್ತು ಐದನೇ ಸ್ಥಾನಕ್ಕೆ ತಳ್ಳಲ್ಪಟ್ಟಿವೆ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಎಸ್ಸಿ ಎಸ್ಪಿ ಟಿಎಸ್ಪಿ ಯೋಜನೆಯ ಮರೆ ಮೋಸವನ್ನ ಅರ್ಥ ಮಾಡ್ಕೊಳ್ಳೋಕೆ ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ಮೂರನೇ ಸಾಲಿನಲ್ಲಿ ಮೀಸಲಿರಿಸಿದ್ದ ಇಲಾಖಾವಾರು ಅನುದಾನದೊಂದಿಗೆ ಹೋಲಿಕೆ ಮಾಡಬೇಕಿದೆ. ಅಂದಿನ ಬಿಜೆಪಿ ಸರ್ಕಾರ ಏಳು ಡಿ ಸೆಕ್ಷನ್ ಅನ್ನು ಬಳಸಿಕೊಂಡು ಕಾಮಗಾರಿಗಳಿಗೆ ಹಾಗೂ ಇತರ ನೇರವಾಗಿ ದಲಿತರು ಫಲಾನುಭವಿಗಳಾಗಿರದ ಕಾರ್ಯಕ್ರಮಗಳಿಗೆ ಅನುದಾನವನ್ನ ನೀಡಿತ್ತು. ಇದರ ವಿರುದ್ಧ ದಲಿತ ಸಂಘಟನೆಗಳು ಆಕ್ರೋಶ ವ್ಯಕ್ತಪಡಿಸಿ ಕಳೆದ ಚುನಾವಣೆಯಲ್ಲಿ ಬಹಿರಂಗವಾಗಿ ಕಾಂಗ್ರೆಸ್ ಪಕ್ಷವನ್ನ ಬೆಂಬಲಿಸಿದ್ವು. ಆದರೆ ಇಲ್ಲಿ ಕೊಟ್ಟಿರುವ ಕೋಷ್ಟಕವನ್ನ ನಾವು ಗಮನಿಸಿದ್ರೆ ದಲಿತರ ಪಾಲಿಗೆ ಎಲ್ಲರೂ ಜಿಗಣೆಗಳೇ ಅನ್ನೋದು ಸಾಬೀತಾಗತ್ತೆ. ಕಾಂಗ್ರೆಸ್ ಸರ್ಕಾರ ಎಸ್ಸಿ ಎಸ್ಪಿ ಟಿಎಸ್ಪಿ ಕಾಯ್ದೆಯ ಏಳು ಡಿ ಸೆಕ್ಷನ್ ರದ್ದುಗೊಳಿಸಿದ್ದೇನೋ ನಿಜ, ಆದ್ರೆ ಏಳು ಸಿ ಸೆಕ್ಷನ್ ಅನ್ನ ಬಳಸ್ಕೊಂಡು ಏನೆಲ್ಲ ಮಾಡಿದೆ ಅನ್ನೋದನ್ನ ನಾವು ನೋಡ್ಬೇಕಿದೆ.
ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ಮೂರು ಹಾಗೂ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಎಸ್ಸಿಎಸ್ಪಿ ಟಿಎಸ್ಪಿ ಯೋಜನೆಯ ಅನುದಾನವನ್ನ ಪ್ರಮುಖ ಹತ್ತೊಂಬತ್ತು ಇಲಾಖೆಗಳಿಗೆ ಹಂಚಿಕೆ ಮಾಡಿರೋದನ್ನ ಈ ಕೋಷ್ಟಕದಲ್ಲಿ ಹೋಲಿಕೆ ಮಾಡಿ ನೀಡಿದೆ. ಇದನ್ನ ನಾವು ಗಮನಿಸಿದ್ರೆ ದಲಿತರಿಗಾಗಿರೋ ಮೋಸ ತಿಳಿಯುತ್ತೆ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಗ್ಯಾರಂಟಿ ಯೋಜನೆಯನ್ನ ಅನುಷ್ಠಾನ ಮಾಡಿರುವ ಇಲಾಖೆಗಳಿಗೆ ದಲಿತರ ಹಣವನ್ನ ಹೊಳೆಯಂತೆ ಹರಿಸಲಾಗಿದೆ. ಇನ್ನುಳಿದಂತೆ ದಲಿತರ ಬದುಕನ್ನ ಉತ್ತಮಗೊಳಿಸ್ತಾ ಇದ್ದ ಆದ್ಯತೆ ಮೇರೆಗಿನ ಇಲಾಖೆಗಳಿಗೆ ಹಣವನ್ನ ಕಡಿತಗೊಳಿಸಲಾಗಿದೆ. ಸಮಾಜ ಕಲ್ಯಾಣ ಇಲಾಖೆಗೆ ಶೇಕಡ ನಾಲ್ಕು ಪಾಯಿಂಟ್ ಆರು ಮೂರರಷ್ಟು ಹಣ ಕಡಿತಗೊಳಿಸಿದ್ರೆ, ಕಂದಾಯ ಇಲಾಖೆಗೆ ಶೇಕಡ ಮೂರು ಪಾಯಿಂಟ್ ಏಳು ಆರು, ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಗೆ ಶೇಕಡ ಎರಡು ಪಾಯಿಂಟ್ ಆರು ಎಂಟು, ನೀರಾವರಿ ಇಲಾಖೆಗೆ ಶೇಕಡ ಏಳು ಪಾಯಿಂಟ್ ಐದು ಐದು, ಆರೋಗ್ಯ ಇಲಾಖೆಗೆ ಶೇಕಡ ಮೂರು ಪಾಯಿಂಟ್ ಏಳು ಒಂದು, ನಗರಾಭಿವೃದ್ಧಿಗೆ ಶೇಕಡ ಎರಡು ಪಾಯಿಂಟ್ ಒಂಬತ್ತು, ಉನ್ನತ ಶಿಕ್ಷಣಕ್ಕೆ ಶೇಕಡ ಸೊನ್ನೆ ಪಾಯಿಂಟ್ ಐದು, ಹೀಗೆ ಗ್ಯಾರಂಟಿಗೆ ಹೊರತಾದ ಇತರ ಎಲ್ಲ ಕಾರ್ಯಕ್ರಮಗಳಿಗೂ ಅನುದಾನವನ್ನು ಕಡಿತಗೊಳಿಸಲಾಗಿದೆ. ಈ ಮೂಲಕ ದಲಿತರ ಬದುಕನ್ನ ದಲಿತೇತರರ ಸಮಾನಕ್ಕೆ ಕೊಂಡೊಯ್ಯುವಲ್ಲಿ ಶಿಕ್ಷಣ, ಆರೋಗ್ಯ, ವಸತಿ, ಕೌಶಲ್ಯ, ಕೃಷಿ, ಸ್ವಯಂ ಉದ್ಯೋಗ, ಭದ್ರತೆ ಮುಂತಾದ ವಲಯಗಳಲ್ಲಿ ಬಳಸಬೇಕಾಗಿದ್ದ ಅನುದಾನ ಗ್ಯಾರಂಟಿಗಳ ಪಾಲಾಗಿದೆ. ಗ್ಯಾರಂಟಿಗಳು ದಲಿತರಿಗೆ ಒಳಿತನ್ನೇ ಮಾಡುತ್ತೆ ನಿಜ, ಆದ್ರೆ ಅವು ದಲಿತರು ಮತ್ತು ದಲಿತೇತರರ ನಡುವಿನ ಸಾಮಾಜಿಕ ಆರ್ಥಿಕ ಅಂತರವನ್ನ ಕಡಿಮೆ ಮಾಡಲಾರವು, ಬದಲಾಗಿ ಹೆಚ್ಚಾಗಿಸತ್ತೆ. ಪ್ರಗತಿಯ ಓಟದಲ್ಲಿ ದಲಿತರು ಸದಾ ಹಿಂದೇನೆ ಉಳಿತಾರೆ. ಆ ಕಾರಣಕ್ಕಾಗಿ ದೌರ್ಜನ್ಯಗಳು ಹೆಚ್ಚಾಗತ್ತೆ. ಗ್ಯಾರಂಟಿ ಯೋಜನೆಗೆ ಬೇಕಾದ ಹಣವನ್ನ ಉಳ್ಳವರ ಜೇಬಿನಿಂದ ಪಡೆದುಕೊಳ್ಳಬೇಕೇ ಹೊರತು ದಲಿತರ ಹೊಟ್ಟೆ ಬಟ್ಟೆ ಬದುಕಿನ ಮೇಲೆ ಹೊಡೆದು ಕಿತ್ಕೊಳ್ಬಾರದು. ಇದು ಸಾಮಾಜಿಕ ನ್ಯಾಯವೂ ಅಲ್ಲ, ಸಿದ್ದರಾಮಯ್ಯ ಸರ್ಕಾರಕ್ಕೆ ಶೋಭೆ ತರೋದೂ ಇಲ್ಲ. ದಲಿತರ ಹಣವನ್ನ ದಲಿತರ ಉನ್ನತೀಕರಣಕ್ಕೆ ಬಳಸೋದನ್ನ ಬಿಟ್ಟು ಹೀಗೆ ಬೇಕಾಬಿಟ್ಟಿ ಬಳಸಿದ್ರೆ ಎಲ್ರೂ ಜಿಗಣೆಗಳೇ ದಲಿತರ ನೆತ್ತರಿಗೆ ಅನ್ನುವಂತಾಗತ್ತೆ.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ VarthaBharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ, ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.